ಅವರು ಜಗದೀಶ್ ಶೆಟ್ಟರ್ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ. ಅವನ್ನೆಲ್ಲ ನಿಮ್ಮ ಎಲ್ಲ ವ್ಯವಹಾರಗಳು CBI ಕೊಡಕ್ಕೆ ಅನುಕೂಲ ಆಗತ್ತೆ ಬಿಜೆಪಿ MLC ಅಂತ ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾರೆ.
ಸರ್, ಇಲೆಕ್ಟ್ರಲ್ ಬಾಂಡ್ ಬಗ್ಗೆ ಕಾಂಗ್ರೆಸ್ ಪಕ್ಷ ಅಷ್ಟು ಅಗ್ರೆಸಿವ್ ಆಗಿ ಯಾಕೆ ಕೆಲಸ ಮಾಡ್ತಾ ಇಲ್ಲ? ಈಗಾಗಲೇ ಈ ನಿಜ ಇರುವಂಥ ಒಂದು
ಅಲ್ಲ, ನೀವು ಮೀಡಿಯಾ ಅವ್ರು ತೋರಿಸ್ತಾ ಇಲ್ಲ ಅದನ್ನ. ನೀವು ಮೀಡಿಯಾ ಅವರು ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ನೀವು ಹೇಳ್ಬೇಕು, ಲೆಕ್ಕ ಹಾಕ್ಬೇಕು, ನೀವು ಇನ್ವೆಸ್ಟಿಗೇಷನ್ ಮಾಡಬೇಕು, ನೀವು ಜನರಿಗೆ ಪ್ರಚಾರ ಕೊಡಬೇಕು. ಪ್ರಜಾಪ್ರಭುತ್ವದಲ್ಲಿ ನೀವೊಂದು ಭಾಗ. ಕೋರ್ಟ್ ಅವರು ಒಂದು ಆದೇಶ ಕೊಟ್ಟಿದ್ದಾರೆ. ಇದನ್ನ ನೀವು ಮೀಡಿಯಾದವರು ಯಾರ್ಯಾರಿಗೆ ಏನೇನು ಕೊಟ್ಟಿದೆ, ಹೆಂಗ್ ಹೋಯ್ತು, ಏನು ಎತ್ತ ಅಂತ ನೀವು ತಿಳಿಸ್ಬೇಕು. ಆಮೇಲೆ ನಾವು ಅದನ್ನ ತಗೊಂಡು ಮಾಡ್ತಾರೆ. ಯಾಕೆ ನಮ್ಮ ಹತ್ರ ಮಾಹಿತಿ ಫುಲ್ ಮಾಹಿತಿ ಇಲ್ವಲ್ಲ, ಎಷ್ಟು ಮಾಹಿತಿ ಇದೆ ಅಷ್ಟು ಗಾಲೆ ಮಾತಾಡಿದ್ ನಾವು. ನೀವು ಅದನ್ನ ತೋರಿಸ್ತಾ ಇಲ್ಲ.
400 ಪಾರ್ ಅಂತಿದ್ದಾರೆ ಸರ್. ಇನ್ನು ನೀವು ನೋಡಿದ್ರೆ ಕೇಂದ್ರ ಸರ್ಕಾರ ಬರಂಗಿಲ್ಲ, ಬಿಜೆಪಿ ಸರ್ಕಾರ ಅಂತ.
ಅಲ್ಲ ರೀ, ಸೀಟ್ ಬರಂಗಿದ್ರೆ ಸೀಟ್ ಯಾಕೆ ಚೇಂಜ್ ಮಾಡ್ತಾರೆ? ಇಲ್ಲಿ ಕ್ಯಾಂಡಿಡೇಟ್ಗಳು ಇರೋದಾದ್ರೆ ಗೆಲ್ಲೋರಿಗೆ ಕೊಡ್ತೇವೆ. ಆ ಕ್ಯಾಂಡಿಡೇಟ್ ಚೆನ್ನಾಗಿ ಕೆಲಸ ಮಾಡಿದ್ರೆ, ಬಿಜೆಪಿ ಪರ ಹೋರಾಟ ಮಾಡಿದ್ರೆ, ಕರ್ನಾಟಕ ರಾಜ್ಯದ ಪರ ಧ್ವನಿ ಎತ್ತಿದ್ರೆ ಅವ್ರಿಗೆ ಟಿಕೆಟ್ ಕಂಟಿನ್ಯೂ ಮಾಡ್ತಾರೆ. ಅವ್ರು ಒಂದಿನ ಇಲ್ಲ ಬಾಯಿ ಬಿಡ್ಲ್ವಲ್ಲ. ಓಲಿ ನಮ್ಮ ಅಕ್ಕ ಇಲ್ಲಿ ಕ್ಯಾಂಡಿಡೇಟ್ ಇದ್ದವರು ಏನಾದ್ರು ಬಾಯ್ ಬಿಟ್ಟಿದ್ರೆ, ಓಲಿ ಅಲ್ಲಿ ಯಾರು ಇವರು ಮಂತ್ರಿಗಳು ನಮ್ಮ ಧಾರವಾಡದಲ್ಲಿ ಮಹದಾಯಿ ಬೇರೆ ಏನ್ ಬೇಡಪ್ಪ, ಮಹದಾಯಿ ಬಗ್ಗೆನೇ ಮಾಡಕ್ಕಾಗಿಲ್ವಲ್ರಿ? What is his contribution please?
Sir, ರಾಜ್ಯದಲ್ಲಿ ಎಷ್ಟು ಸೀಟ್ ಗೆಲ್ತೀರಿ ಸರ್ ಕಾಂಗ್ರೆಸ್ನವರು 28ಕ್ಕೆ?
20ಕ್ಕೂ ಹೆಚ್ಚು ಸೀಟ್ ಬರ್ತದೆ, ಅಬೌಟ್ 20.
ಸರ್, BJP party ಈಗಾಗಲೇ ಸಂವಿಧಾನ ಬದಲಾಯಿಸ್ತೇವೆ ಅಂತಂದು ಕಾಂಗ್ರೆಸ್ ಪಕ್ಷ ಅವ್ರ ಮೇಲೆ ಆರೋಪ ಮಾಡ್ತಾ ಇದೆ ಅಂತ ಹೇಳ್ತಾ ಇದೆ.
ಸರ್, ಈಗ Mahadayi
ಈಗೂ ಅವರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷನೇ BJP ಸಂವಿಧಾನವನ್ನು ಅಡೆ ಇಟ್ಟಿತ್ತು ಅಂತಂತಂದು,
ಹೇಳಿ
ಸಂವಿಧಾನವನ್ನು ಕಾಂಗ್ರೆಸ್ ಪಕ್ಷನೇ ಆತಂಕದಲ್ಲಿಟ್ಟಿತ್ತು ಅಂತಂತ.
ನೋಡಿಯಪ್ಪ, ಅವರ ಪಾರ್ಟಿ MP ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದವ್ರನ್ನ ಅವ್ರ ಪಾರ್ಟಿಯಿಂದ ತೆಗೆದಾಕಕ್ಕಾಗಲ್ಲ. That means ಅವ್ರ ಉದ್ದೇಶ ಈ ಸಂವಿಧಾನನ ಬದಲಾವಣೆ ಮಾಡಬೇಕು ಅನ್ನೋದು. ಅವರೇ ಪರೋಕ್ಷವಾಗಿ, ನೇರವಾಗಿ, ಬೆಂಬಲವಾಗಿ ಅವ್ರ MP. No action is been taken. Anyway, thank you.
Sir, ಇನ್ನೊಂದು ಲಾಸ್ಟ್ ಸರ್, ಕಳಸಾ ಬಂಡೂರಿ ಮತ್ತು ಮಹದಾಯಿ ಟ್ರಿಬ್ಯುನಲ್ ಆರ್ಡರ್ ಆಗಿದೆ ಸರ್. ಈಗ ಒಂದು ತಡೆಗೋಡೆಯನ್ನು ಮಹಾರಾಷ್ಟ್ರ ಇದು ಗೋವಾದವರು ಆರ್ಡರ್ ಮೇಲೆ ಕಟ್ಟಿದ್ರು. ಅದು ತಡೆಗೋಡೆ ಈಗ ಆರ್ಡರ್ ಆದ್ಮೇಲೂ ಕೂಡ ತಡೆಗೋಡೆ ತೆರವು ಮಾಡ್ಲಿಕ್ಕೆ ಏನು ಅಡ್ಡಿ ಆದ?
ನೋಡಿಯಪ್ಪ, ನಮ್ಮ ಗೌರ್ಮೆಂಟ್ ನಾನು ಹೇಳಿದ್ದೀನಿ, we are committed all irrigation projects.
ಇದು ಚಾವಿ.
ಈಗ ಅತಿ ಹೆಚ್ಚು ಹಣವನ್ನ ಈಗಾಗಲೇ ಕೊಟ್ಟಿದ್ದೀವಿ. ಅದಕ್ಕೂ ಟೆಂಡರ್ ಕರೆದಿದ್ದೀನಿ, 2 ಟೆಂಡರ್ ಕರೆದಿದ್ದೀನಿ. ಕಂಡೀಷನ್.